ಜೀವಾಮೃತ ಬಿಟ್ಟು ಏನೇನು ಮಾಡಲ್ಲ ಸರ್. ನಾವು ಯಾರು ಹೇಳಿದ್ರೆ ನಂಬಲ್ಲ, ನಾವೇನು ಮಾಡಲ್ಲ.
ಈ ನಿಂಬೆ ಗಿಡದಿಂದ ಲಕ್ಷಾಧಿಪತಿ.
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅದು ಕೋಟ್ಯಾಧಿಪತಿನ ಆಗಬಹುದು. ಒಂದು ಗಿಡ ಒಂದು ವರ್ಷಕ್ಕೆ ಎರಡು ಚೀಲ ಕಾಯಿ ಆದ್ರೆ ಎರಡು ಸಾವಿರ ರೂಪಾಯಿ ಮಾರಿದ್ರೆ ನಲವತ್ತು ಲಕ್ಷ ಆಗತ್ತೆ ರೀ.
ಹ್ಞೂ
ಮೂರ ತಿಂಗಳದಾಗ ಲಕ್ಷ ಗಂಟ್ಲೆ ಆಗಿಬಿಡ್ತೈತೆ ರೀ. ಐದು ದಿನಕ್ಕೆ ಒಂದು ಲಕ್ಷ ಆಕೈತೆ, ಒಂದು ಲಕ್ಷ ಆಗತ್ತೆ.
ಐದು ದಿನಕ್ಕೆ ಒಂದು ಲಕ್ಷ ರೀ. ಐದು ದಿನಕ್ಕೆ ರೀ.
ಹಾಂ, ಇಲ್ಲಿ ನುಗ್ಗಿ ಒಳಗೆ ನಿಂಬೆ ಮಾಡ್ರಿ ಅಂದ್ರೆ ಆತ್ ಬಿಡು ಚಲೋ ಅಂತ ಮಾಡಿದ್ವಿ. ನಾನು ಒಂದು ದಿವ್ಸಕ್ಕೆ ಎರಡು ಸಾವಿರ ರೂಪಾಯಿ ಇನ್ಕಮ್ ಬಂದ್ರೆ ತಿಂಗಳಿಗೆ ಅರವತ್ತು ಸಾವಿರ ಆಕತ್ತೆ.
ನೀವು ಸಸಿನೂ ಮಾರಾಟ ಮಾಡ್ತೀರಿ?
ಏನು ಸರ್?
ಸಸಿನೂ ಮಾರಾಟ ಮಾಡ್ತೀರಿ?
ಹಾಂ, ನಾವೇ ಮಾಡೀವ್ರಿ ಸರ್.
ನೀವು ಮಾಡಿರಿ.
ಹ್ಞೂ,
ಈಗ ಯಾರು ರೈತರು ಬಂದು ಕೇಳಿದ್ರೆ?
ಹಾಂ, ಕೇಳ್ಯಾರ ಸರ್.
ಕೇಳ್ಯಾರ ಸರ್.
ಕೇಳ್ಯಾರ, ಇನ್ನೂ ಸಸಿ ಸ್ವಲ್ಪ ಸಣ್ಣದವು, ಡಿಸೆಂಬರ್ ನಂತರ ಕೊಡ್ತೀನಿ ಅಂತ ಹೇಳೀನಿ ಸರ್ ನಾನು. ಹಾಂ, ಡಿಸೆಂಬರ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಪೀಟ್ ಬರ್ತ್ರಿ.
ಡಿಸೆಂಬರ್ ನಂತರ ರೀ. ಹಾಂ ಹಾಂ
ಆದ್ರೆ ಸಸಿ ಯಾವಾಗಲೂ ನನ್ನ ಲೆಕ್ಕಕ್ಕೆ ವರ್ಷದ ಒಳಗಲ ಸಸಿ ನಾಟಿ ಮಾಡಿದ್ರೆ ಸಣ್ಣ ಬೇರೆ ಇರುತ್ತೆ, ವೈಟ್ ಬೇರೆ ಇರ್ತೈತಿ, ಭೂಮಿಗೆ ಜಲ್ದಿ ಹೊಂದಾಣ್ಕೊಂಡ್ಬಿಡ್ತೈತಿ.
ಹಾಂ ಹಾಂ ಹ್ಞೂ ಹ್ಞೂ
ಎರಡು ವರ್ಷದ್ದು ಮೂರು ವರ್ಷದ್ದು ಅಂದ್ರೆ ಪ್ಯಾಕೆಟ್ನಾಗ ಉಂಡೆ ಆಗಿಬಿಟ್ಟಿರ್ತ್ರಿ.
ಹ್ಞೂ
ನಾನು ಅದನ್ನೆಲ್ಲ ಸಸಿ ತಂದೀನಿ ರೀ. ನಾನು ಅವು ಒಂದೂವರೆ ವರ್ಷ ಸಸಿ ಸಸಿ ಅದಾವು ಅಂತ ಹೇಳೇ ಕೊಟ್ಟಿದ್ರಿ, ಜಲ್ದಿ ಡೆವಲಪ್ ಆಗಲಿಲ್ಲ.
ಹ್ಞೂ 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 ಹ್ಞೂ
ಇವು ಒಂದು ವರ್ಷದ ಒಳಗಲ್ಲಿದ್ದು ಜಲ್ದಿ ಬೆಳೆದ್ಬಿಟ್ಟು.
ಹ್ಞೂ ಒಂದು ವರ್ಷದ ಒಳಗಿದ್ರೆ ಡೆವಲಪ್ ಆಗ್ತಾವೆ ರೀ.
ಹ್ಞೂ, ನನಗೆ ಆಗಿದ್ದಿದ್ದು ಸ್ವಂತ.
ಹಾಂ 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 ಹ್ಞೂ ಹ್ಞೂ
ಆದ್ರೆ ಅದು ಆಗಸ್ಟ್ರ ಮಾಡಿದ್ದು ನಿಧಾನ ಬೆಳೆ ಆತು. ಇದು ಡಿಸೆಂಬರ್ದಾಗ ಮಾಡಿದ್ದೆ, ಬೆಳವಣಿಗೆ ಸ್ಪೀಡ್ ಆತ್ರಿ.
ಹ್ಞೂ ಹ್ಞೂ
ಒಂದು ವರ್ಷದ ಒಳಗಲ ಸಸಿ ಇರ್ಬೇಕ್ರಿ.
ಹ್ಞೂ
ಡಿಸೆಂಬರ್ ನಂತರ ಮೇವರೆಗೆ ನಾಟಿ ಮಾಡಿದ್ರೆ ಒಳ್ಳೆ ನೀರಿದ್ರೆ ನಾಲ್ಕು ವರ್ಷಕ್ಕೆ ಬರುವಂಥ ಲಾಭ ಮೂರು ವರ್ಷಕ್ಕೆ ಬರುತ್ತೆ, ಮೂರು ವರ್ಷಕ್ಕೆ ಬರುವಂಥ ಲಾಭ ಎರಡು ವರ್ಷಕ್ಕೆ ಬರುತ್ತೆ.
ಹ್ಞೂ ಹ್ಞೂ ದೇವೇಂದ್ರಪ್ಪಣ್ಣರೇ, ಈ ಕಾಡು ಹೆಂಗೆ ಬೆಳೆಸಿದ್ರಿ ಹೇಳ್ರಿ ಮೊದ್ಲು.
ಬರ್ರಿ ಸರ್, ಹೇಳಿ ಬರ್ರಿ.
ಹಾಂ, ನೀವು ಹೇಳ್ರಿ.
ಇಲ್ಲ ಬರ್ರಿ, ಹೇಳ್ರಿ ಹೇಳ್ರಿ.
ಅಲ್ಲ, ನೀವು ಬೆಳೆಸ್ತಾರ ಈ ಕಾಡು ಹೆಂಗೆ ಬೆಳೆಸ್ರಿ ಹೇಳ್ರಿ. ಏನೇನು ಹಾಕಿದ್ರಿ, ಗೊಬ್ಬರ ಏನು ಹಾಕಿದ್ರಿ, ಯಾವ ಥರ ಮೇಂಟೈನ್ ಮಾಡಿದ್ರಿ?
ನಾವು ಮಾತ್ರ ನಾವು ಜೀವಾಮೃತ ಬಿಟ್ಟು ಏನೇನು ಮಾಡಲ್ಲ ಸರ್. ನಾವು ಯಾರು ಹೇಳಿದ್ರೆ ನಂಬಲ್ಲ, ನಾವೇನು ಮಾಡಲ್ಲ.
ಹ್ಞೂ
ನಾವು ಯಾವ ಅಂಗಡಿನ ಔಷಧನೂ ತರಗಲ್ಲ. ಯಾಕಂದ್ರೆ ಜೀವಾಮೃತ ಮಾಡೋದ್ರಿಂದ ನನಗೆ ಯಾವ ಖರ್ಚು ಬರಲ್ಲ, ಲಾಭ ಜಾಸ್ತಿ ಆಗ್ತೈತೆ. ಒಂದು ಲಕ್ಷ ಬಂದ್ರೆ ಲಾಭ, ಒಂದು ಸಾವಿರ ರೂಪಾಯಿ ಬಂದ್ರೆ ಲಾಭ. ನಾವು ಅಂಗಡಿಯಿಂದ ಸಿಕ್ಕಾಪಟ್ಟೆ ರೊಕ್ಕ ಖರ್ಚು ಮಾಡಿ ನಾಲ್ಕು ಲಕ್ಷ ಗಂಟ್ಲೆ ಹಾಕಿ ಐದು ಲಕ್ಷ ಆದ್ರೆ ನಮಗೆ ಲಾಭ ಆಗಲ್ಲ. ನಾನು ಯಾರು ಹೇಳಿದ್ರೆ ಯಾವ ಸ್ಪ್ರೇ ಮಾಡಲ್ಲ ಮಾಡಲ್ಲ.
ಯಾವ ಸ್ಪ್ರೇ ಮಾಡಲ್ರಿ? ಹ್ಞೂ ಹ್ಞೂ
ನಾನೇ ಸ್ಪ್ರೇ ಬೇಕು, ನನಗೇನಾರು ಡಿಸೀಸ್ ಅಟ್ಯಾಕ್ ಆಯ್ತು ಅಂತಂದ್ರೆ ನಾನು ಜವಾರಿ ಆಕಳಿನ ಮಜ್ಜಿಗೆ ಜೊತೆಗೆ ನಾನು ತಾಮ್ರನ ಅದರಲ್ಲಿ ನೆನೆ ಇಟ್ಟಿರ್ತೀನಿ. ನಾನು ಇಲ್ಲ ಅದಾವ್ರಿ ತಾಮ್ರದೆಲ್ಲ ಇಲ್ಲೇ ಅದಾವನ್ರಿ.
ತಾಮ್ರ. ಹಾಂ ಹಾಂ ಹಾಂ
ಆ ತಾಮ್ರ ನೆನೆ ಇಟ್ಟು ಒಂದು ತಿಂಗಳು ಅಲ್ಲೇ ಬಿಟ್ಟು ಒಂದು ತಿಂಗಳು ಆದಮೇಲೆ ಒಂದು ಬ್ಯಾರ್ಲಿಗೆ ಎಷ್ಟು ನಾವು ಹಾಕಿರ್ತೀವಿ, ಒಂದು ಸಲಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿರ್ತೀವಿ. ಅಂದರೆ ಒಂದು ಲೀಟ್ರಿಗೆ ಒಂದು ಬ್ಯಾರ್ಲಿಗೆ ಎರಡು ಲೀಟ್ರ ಮಜ್ಜಿಗೆ ಬರ್ಬೇಕು. ಅಂದ್ರೆ ನನಗೆ ನಾಲ್ಕು ಬ್ಯಾರಲ್ ಹೋಗುತ್ತೆ.
ಹ್ಞೂ
ಹತ್ತು ಲೀಟ್ರ್ ಮಜ್ಜಿಗೆ ಹಾಕಿ ಒಂದು ಹತ್ತು ಕೆ ಜಿ ತಾಮ್ರ ನಾನು ಇನ್ನು ಮೆಕ್ಯಾನಿಕ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ ಮೆಕ್ಯಾನಿಕಲ್ ಮಾಡ್ತಿದ್ರಿ.
ಹಾಂ, ಮೆಕ್ಯಾನಿಕ್ ಮಾಡ್ದೆ. ಅವಾಗ ವಯರ್ ಇಟ್ಟಿದ್ದೆ ನಾನು.
ಹಾಂ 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 ಹಾಂ
ಅದನ್ನು ಕವರ್ ಎಲ್ಲ ಸುಟ್ಟು ತಾಮ್ರ ತೆಗೆದಿಟ್ಟಿನಿ. ಆ ಬಕೆಟ್ನ್ಯಾಗ ಒಂದು ಬಕೆಟ್ನ್ಯಾಗ ಮಜ್ಜಿಗೆ ಇಟ್ಟು ಆ ತಾಮ್ರ ಚೂರು ಅದ್ರಾಗ ಇಟ್ಟು ಕಾಟ ಒಂದು ತಿಂಗಳಾದ್ಮೇಲೆ ನಾನು ಸ್ಪ್ರೇ ಮಾಡ್ಕೊಂಡ್ರೆ ನಾನು ಕಜ್ಜಿ ಅಟೆಕಾಯಿ ಬರಾಗಲ್ಲ, ಎಲ್ಲ ಕ್ಲೀನ್ ಆಗಿಬಿಡ್ತೈತಿ.
ಹ್ಞೂ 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 ಅದೇ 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 ಸರ್, ವಾರ್ಷಿಕವಾಗಿ ನಿವ್ವಳ ಲಾಭ ಎಷ್ಟು ನಿಮ್ಮದು?
ನೋಡ್ರಿ ಕಾಯಿ ಹಂಗೈತಿ ಇದೆಲ್ಲ ಒಂದು ತಟಕರ್ ಚಿಕ್ಕಿ ಪಕ್ಕಿ ಏನಾರು ಹೆಂಗೈತ್ರಿ ಕಾಯಿ. ಒಂದು ವರ್ಷ ಪೂರ್ತಿ, ಒಂದು ವರ್ಷ ಪೂರ್ತಿ ನಮಗೆ ನೋಡ್ರಿ ಸರ್, ನಾನು <laughs> ಹೇಳಿದ್ರೆ ಇಪ್ಪತ್ತು ಐವತ್ತು ಲಕ್ಷ ಗಂಟ್ಲೆ ಆಗತ್ತಾ.
ಒಂದು ವರ್ಷ ಪೂರ್ತಿ
ಆದ್ರೆ ಹಾಂ ಆಗ್ಬಹುದು, ಈಗ ಆಗಿಲ್ಲ.
ವಾರ್ಷಿಕ ಐವತ್ತು ಲಕ್ಷ ರೀ. ಹ್ಞೂ
ಮುಂದೆ ಎಷ್ಟು ಸಾವಿರ ಗಿಡ ಒಂದೇ ಲೆವೆಲ್ ಬೆಳೆದ ನಂತರ ಒಂದು ಗಿಡಕ್ಕೆ ಐದು ಸಾವಿರ ರೂಪಾಯಿ ಕಾಯಿ ಆದ್ರೆ ಐದು ಸಾವಿರ ರೂಪಾಯಿ ಲಾಭ ಆದ್ರೆ ಐವತ್ತು ಸಾವಿರ ದೊಡ್ಡದಲ್ಲ.
ಹಾಂ ಹಾಂ ಹ್ಞೂ ಓ, ಹಂಗಾರೆ ಲಕ್ಷಾಧಿಪತಿ ಈಗ ನೀವು ಈ ನಿಂಬೆ ಗಿಡದಿಂದ ಲಕ್ಷಾಧಿಪತಿ.
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅದು ಕೋಟ್ಯಾಧಿಪತಿನ ಆಗಬಹುದು, ಅಷ್ಟು ಗ್ಯಾರಂಟಿ ಐತಿ.
ಹ್ಮ್ ಹ್ಮ್
ಸಾವಿರ ಗಿಡ, ಯಾಕಂದ್ರೆ ಇದು ಒಂಬತ್ತು ವರ್ಷಕ್ಕೆ ಹಂಗೆ ಐತೆ. ಅವು ಒಂಬತ್ತು ವರ್ಷಕ್ಕೆ ಹಂಗತಿ ಆಗಿಬಿಟ್ರಪ್ಪ ಅಂದ್ರೆ ಒಂದು ಗಿಡ ಒಂದು ವರ್ಷಕ್ಕೆ ಎರಡು ಚೀಲ ಕಾಯಿ ಆದ್ರೆ ಎರಡು ಸಾವಿರ ರೂಪಾಯಿ ಮಾರಿದ್ರೆ ನಲವತ್ತು ಲಕ್ಷ ಆಗತ್ತೆ ರೀ.
ಹ್ಮ್ ಹ್ಮ್ ಓಹೋ ಹೋ ಹೋ ಹ್ಮ್
ಈಗ ನಾನು ಗಿಡಕ್ಕೆ ಹಿಡ್ದದ್ದು ಒಂದೇ ಚೀಲ ಒಂದೇ ಸಾವಿರ ರೂಪಾಯಿ ರೇಟ್ ಹಿಡಿದು ಹತ್ತು ಲಕ್ಷ ರೂಪಾಯಿ ಹೇಳಕತ್ತೀನಿ ನಾನು.
ಹ್ಮ್
ಸಂದರ್ಭ ಬಂದ್ರೆ ಹತ್ತು ಹತ್ತು ಸಾವಿರನೂ ಮಾರ್ತೀರಿ. ಇದು ಹತ್ತು ಹತ್ತು ಸಾವಿರ ಯಾವ ಟೈಮ್ದಾಗ ಮಾರ್ತತ್ತಂದ್ರೆ ಹೊರಗಡೆ ಮಾಲ್ ಹೋಗ್ತಿರ್ಬೇಕು, ಇಲ್ಲಿ ಮಾಲ್ ಸರ್ಟೇಜ್ ಇರ್ಬೇಕು.
ಹ್ಮ್
ಐದು ಸಾವಿರ ದೊಡ್ಡದಲ್ರಿ Minimum February March April May ಐದು ಸಾವಿರ ಮಾರೇ ಮಾರ್ತೈತೆ.
ಹೌದೌದು.
ಆ ಟೈಮ್ದಾಗ ಈ ದಿವ್ಸಕ್ಕೆ ನಾಲ್ಕು ಚೀಲ ಹರಿತಿರ್ತೀವಿ, ಅವು ಎರಡು ಚೀಲ ಹರಿದ್ರೂ ಎಷ್ಟಾಗುತ್ತೆ? ಇಪ್ಪತ್ತು ಸಾವಿರ ರೂಪಾಯಿ ಗಂಟಾಗುತ್ತೆ.
ಹ್ಮ್ ಹ್ಮ್
ಮೂರು ದಿನನಿತ್ಯ ಇಪ್ಪತ್ತು ಸಾವಿರ ರೂಪಾಯಿ ಗಂಟಾದ್ರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ? ಇದು ಒಂದು ಮೂರು ನಾಲ್ಕು ಮೂರು ತಿಂಗಳ ಸೀಸನ್.
ಹ್ಮ್
ಮೂರ ತಿಂಗಳದಾಗ ಲಕ್ಷ ಗಂಟ್ಲೆ ಆಗಿಬಿಡ್ತೈತೆ ರೀ. ಐದು ದಿನಕ್ಕೆ ಒಂದು ಲಕ್ಷ ಆಕೈತೆ, ಒಂದು ಲಕ್ಷ ಆಗುತ್ತೆ.
ಐದು ದಿನಕ್ಕೆ ಒಂದು ಲಕ್ಷ ರೀ. ಐದು ದಿನಕ್ಕೆ ರೀ.
ಹಾಂ, ಮತ್ತು ಏಳು ದಿನಕ್ಕೆ ಒಂದೂವರೆ ಲಕ್ಷ ತನಕ ಪೇಮೆಂಟ್, ಒಂದು ವಾರಕ್ಕೆ ಒಂದೂವರೆ ಲಕ್ಷ ಪೇಮೆಂಟು.
ಓಹೋ ಹೋ.
ಒಂದು ವಾರಕ್ಕೆ ಒಂದು ತಿಂಗಳಿಗೆ ನಾಲ್ಕು ವಾರ ಇರುತ್ತೆ.
ಹ್ಮ್ ಹ್ಮ್
ನಾವು ಮೂರು ತಿಂಗಳು ರೇಟ್ ರೇಟ್ ಸಿಕ್ಕರೆ ಹನ್ನೆರಡು ವಾರ
ಹ್ಮ್ ಹ್ಮ್
ಹದಿನೆಂಟು ಲಕ್ಷ ಬರೀ ಬ್ಯಾಸಿಗೆ ಸೀಸನ್ ಆಗತ್ತೆ ರೀ.
ಹದಿನೆಂಟು ಲಕ್ಷ ಬರೀ ಬ್ಯಾಸಿಗೆ ಸೀಸನ್ ಮೂರು ತಿಂಗಳಾಗ.
ಬ್ಯಾಸಿಗೆ ಸೀಸನ್ ಆಗುತ್ತೆ ನೂರಕ್ಕೆ ನೂರು.
ಓಹೋ ಹೋ ಹೋ.
ಆದ್ರೇನು ನಮ್ಮ ನಮ್ಮ ಮಕ್ಕಳು ಯಾವ ರೀತಿ ನಾವು ಅವರಿಗೆ ಆಹಾರ ಹಾಕ್ತೀವಿ, ಯಾವ ರೀತಿ ಅವರಿಗೆ ಊಟ ಬಟ್ಟೆ ನೆರಳು ಏನು ವ್ಯವಸ್ಥೆ ಮಾಡ್ತೀವಿ, ಆ ಥರ ಅವಕ್ಕೆ ನೀರು ನಾವು ಆರ್ಗ್ಯಾನಿಕ ಮಾಡಬೇಕು.
ಹ್ಮ್ ಹ್ಮ್
ಯಾವುದು ವಿಷ ಗೊಬ್ಬರ ಸರ್ಕಾರಿ ಗೊಬ್ಬರ ಹಾಕಬಾರ್ದು.
ಹಾಂ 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 ಹ್ಮ್ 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 ಬರ್ರಿ.
ಅದನ್ನ ಮಾಡಿದ್ರೆ ಆ ರೊಕ್ಕ ದೊಡ್ಡದಲ್ಲ. ನಾವು ಸಿಕ್ಕಾಪಟ್ಟೆ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಬರಲ್ರಿ, ಬೇರೆ ಬೆಳೆ ಬರ್ತಾವು, ಈ ಲಿಂಬು ಮಾತ್ರ ಬರಕ್ಕೆ ಚಾನ್ಸ್ ಇಲ್ರಿ ಅದು.
ಹ್ಮ್ <laughs> ಹಾಂ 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 ಹಾಂ
ಬಟ್ ಆರ್ಗ್ಯಾನಿಕ್ದಾಗ ಬೇರೆ ಏನೋ ಆಗ್ಲಾರ್ದಂಗೆ ನೋಡ್ಕೊಳೋದಂದ್ರೆ ನಾವು ಆರ್ಗ್ಯಾನಿಕ ಮಾಡ್ಬೇಕು, ನೀರು ಸರಿಯಾಗಿ ಬಿಡ್ಬೇಕು.
ಹ್ಮ್ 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 ದಿನಕ್ಕೆ ರೀ.
ಒಂದು ದಿನಕ್ಕೆ ನೂರು ಲೀಟ್ರ್ ಅಂತ ನೀರು ಬೇಕು ಬೇಕ್ರಿ.
ಹ್ಮ್ ಹ್ಮ್ ಈಗ ನಾನು ನೀರು ಯಾವ ಥರ ಬಿಡ್ಬೇಕು ರೀ ನಾನು?
ಅಂದ್ರೆ ನೀವು ಅಂದ್ರೆ ನಾವು ಮೊದ್ಲು ಹೈ ನೀರು ಮಾಡ್ತಿದ್ದೇನೆ ರೀ, ಆಗಲಿಲ್ಲ ಅದು.
ಹಾಂ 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 ಹ್ಮ್ ಹ್ಮ್
ಫಸ್ಟೇ ಡ್ರಿಪ್ ಇತ್ತು, ನೀರು ಸಾಲಿಲ್ಲ, ನೀರು ಶಾರ್ಟೇಜ್ ಆಗಿಬಿಡ್ತು. ಮತ್ತು ಒಳ್ಳೆ ನೀರು ಮಾಡಿದೆ ಅದನ್ನ ಕಾ ಮಡಿ ಮುಖಾಂತರ ತುಂಬಿಸೋದು, ಅದು ವಜ್ಜೆ ಆಯ್ತು. ಈಗ ಏನು ಮಾಡಿದೆ, ಎರಡು ಲೈನ್ ಡ್ರಿಪ್ ಹಾಕಿ ಹಾಂ ಎರಡೂವರೆ ಫೂಟ್ಗೆ ಒಂದು ಡ್ರಿಪ್ಪರ್ ಅದಾವೆ ರೀ.
ಎರಡು ಲೈನ್ ರೀ ಇದು ರೀ. ಹಾಂ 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 ಒಂದು ನಿಮಿಷ ರೀ.
ಡಬಲ್ ಲೆಟ್ರಲ್ ಹಾಕೀನಿ ರೀ, ಅಚ್ಚಕ್ಕೊಂದು ಇಚ್ಚಕ್ಕೊಂದು.
ಡಬಲ್ ಆರ್ಡ್ರ್ ರೀ. ಹಾಂ ಹಾಂ ಹಾಂ
ಒಂದು ಲೈನ್ಕ ಎರಡೂವರೆ ಫೂಟ್ಗೊಂದು ಸತಾತ್ ಡ್ರಿಪ್ಪರ್ ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ಡ್ರಿಪ್ಪರು ಒಂದು ತಾಸಿಗೆ ಎಂಟು ಲೀಟ್ರ್ ನೀರು ಬೀಳುತ್ತೆ.
ಎಂಟು ಲೀಟ್ರ್ ರೀ ಒಂದು ತಾಸಿಗೆ.
ಹಾಂ, ಒಂದು ತಾಸಿಗೆ ರೀ. ಏಳು ತಾಸು ನೀರು ಕೆಡ್ತೀನಿ.
ಹಾಂ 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 ಹಾಂ
ಒಂದು ಗಿಡಕ್ಕೆ ಎಂಟು ಡ್ರಿಪ್ಪರ್ ಐತ್ರಿ.
ಹ್ಞೂ
ಎಂಟು ಡ್ರಿಪ್ಪರ್ ಒಂದು ತಾಸು ನೀರು ಬಿದ್ದರೆ ಸುಮಾರು ಅರವತ್ತು ಲೀಟ್ರಿಂದ ಎಪ್ಪತ್ತು ಲೀಟ್ರ್ ನೀರು ಆಗುತ್ತೆ ರೀ.
ಹ್ಞೂ ಹ್ಞೂ
ಎರಡು ತಾಸು ಮೂರು ತಾಸು ಕೆಡ್ತೀನಿ ಅಂದ್ರೆ ನಾವು ದಿವ್ಸಕ್ಕೆ ನೂರು ಲೀಟ್ರ್ ನೀರು ಬೇಕು ರೀ.
ದಿವ್ಸಕ್ಕೆ ನೂರು ಲೀಟ್ರ್ ಬೇಕು ರೀ.
ಒಂದು ವೇಳೆ ಅಕಸ್ಮಾತ್ ನಾವು ಬ್ಯಾಸ್ಗೆ ಟೈಮ್ದಾಗ ಒಂದೊಂದು ಗಿಡಕ್ಕೆ ನಾಲ್ಕುನೂರು ಲೀಟ್ರ್ ಮುನ್ನೂರು ಲೀಟ್ರ್ ಗಟ್ಟಲೆ ನೀರು ಕೆಡವಿದ್ವಿ ಅಂತಂದ್ರೆ ನಾಳೆ ಮಳೆಗಾಲ ಹಂತದಲ್ಲಿ ಡಿಸೀಸ್ ಅಟ್ಯಾಕ್ ಆಗಿಬಿಡುತ್ತೆ, ಚಿಕ್ಕಿ ಬರ್ತೈತಿ.
ಹ್ಞೂ ಓಕೆ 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 ಚುಕ್ಕಿ ರೋಗ ಬಂದ್ಬಿಡುತ್ತೆ.
ನೀರು ಲಿಮಿಟ್ ಇಟ್ಕೊಂಡು ಹೋದ್ರೆ ನಮ್ಗೆ ಒಳ್ಳೆ ಕ್ವಾಲಿಟಿ ಬರ್ತೈತಿ.
ಹ್ಞೂ ಹ್ಞೂ.
ಹ್ಮ್.
ಹರಿ ನೀರು ಮಾಡ್ಬೇಕಂದ್ರೆ ದೊಡ್ಡ ಮಡಿ ಮಾಡಿ ವಾರಕ್ಕೊಂದ್ಸಲ ಮಡಿ ತುಂಬಿಸ್ಬೇಕು.
ಹ್ಮ್ ಹ್ಮ್ ಹ್ಮ್. ಈಗ ಇಷ್ಟೆಲ್ಲ ನನಗೆ ಒಂದು ಕಾಡ್ತಿರೋದು, ನಿಂಬೆ ಹೆಂಗೆ ಆರಿಸ್ಕೊಂತೀರಿ ಆರಿಸ್ಕೊಂತೀರ ಅಥವಾ ಆಳುಗಳು ಯಾರೋ ಬರ್ತಾರ್ರಿ?
ನಿಂಬೆ ಹಾಂ
ಹಾಂ, ಆರಿಸ್ಕೊಳ್ಳೋದು ಏನೋ ಆಳುಗಳು ಬರ್ತಾರೆ, ನೀವೇ ಮಾಡ್ಕೊಂತೀರಿ?
ಇಲ್ಲಿ ಮಾ ಲೇಬರ್ನ ಹಚ್ತೀವಿ ರೀ, ನಾವು ಕಡಿಮೆ ನಾವೇ ಮಾಡ್ತೀವಿ.
ಲೇಬರ್ ರೀ. ಹ್ಮ್ ಹ್ಮ್.
ಸ್ವಲ್ಪ ಇನ್ನೂ ನಾವು ಈಗ ಮಾಡಿ ಈಗ ಒಂಬತ್ತು ವರ್ಷ ಹಚ್ಚಿ ಒಂಬತ್ತು ವರ್ಷ ಅಂದ್ರೆ ಇದು ಒಂಬತ್ತು ವರ್ಷ ಲಾಭ ಸಿಕ್ಕಿಲ್ಲ.
ಹ್ಮ್.
ಈಗ ಸುಮಾರು ಐದು ವರ್ಷ ಲಾಭ ಸಿಕ್ತು, ಐದು ವರ್ಷ ಲಾಭ ಸಿಕ್ತು. ಅದು ಐದು ವರ್ಷ ಕಳೀತು ಅಂತಂದ್ರೆ ನಾವು ಮಾಡ್ಬೋದು, ಲೇಬರ್ನ ಹಚ್ಬೋದು.
ಹ್ಮ್.
ಈಗೇನು ರೀ ಲೇಬರ್ನ ದುಡ್ಸ್ಕೊಳ್ಳೋದು ಹಿಡ್ತ ಗೊತ್ತಿರ್ಬೇಕು, ಲೇಬರ್ನ ಕಳ್ಸೋದು ಹಿಡ್ತ ಗೊತ್ತಿರ್ಬೇಕು.
ಹ್ಮ್. ಹಿಡ್ದು ಗೊತ್ತಿರ್ಬೇಕ್ರಿ.
ಲೇಬರ್ನ ದುಡ್ಸೋದು ಹೇಳ್ತಾರೆ ಕೆಲವೊಬ್ರು ಜನರೇ, ಲೇಬರಿಂದ ಕಷ್ಟ ಐತೆ ಅಂತಾರೆ.
ಹಾಂ.
ಅದು ಹೆಂಗೆ ಕಷ್ಟ, ಮಾಡ್ಕೊಂಡು ಹೋದಂಗೆ ಇರ್ತಾರೆ.
ಹ್ಮ್. ಹ್ಮ್.
ಅವ್ರು ದುಡಿಯೋಕೆ ಬಂದಿರ್ತಾರೆ ಅಂದ್ರೆ ನಮ್ಮ ಅಣ್ತಂಬ್ರು ಅಂತ ತಿಳ್ಕೊಬೇಕು.
ಹೌದೌದೌದು.
ನಾವೇನು ಸಹಿಸ್ಕೊಂತೀವಿ ಅವ್ರಿಗೆ ಅದೇ ಸಹಿಸಿದ್ರೆ ಇದ್ದೇ ಇರ್ತಾರೆ.
ಹ್ಮ್.
ನಾವು ಅವ್ರಿಗೊಂದು ಇವ್ರಿಗೊಂದು ಮಾಡಿದ್ರೆ ಇರಾಗಲ್ಲ.
ಅದೇ ಅದೇ.
ನಾನು ಯಾಕಂದ್ರೆ ಮೂವತ್ತೈದು ವರ್ಷ ನಾನು ಊಟಕ್ಕೂ ದುಡ್ದು ಬಂದವನ, ತ್ಯಾಗ ಹೆಂಗೈತೆ ಅನ್ನೋದು ಗೊತ್ತೈತೆ.
ಹಾಂ. ಆ ಪರಿಶ್ರಮ ಪ್ರತಿಫಲ ಇದು.
ಹಾಂ, ಅವ್ರ ರೀತಿ ಅವರು ನಮ್ಮ ಅಣ್ತಂಬ್ರು ಅಂತ ತಿಳ್ಕೊಬೇಕು ನಾವು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಏನೆಲ್ಲಾರು ನಾವು ಶ್ರೀಮಂತರು ಅವ್ರು ಬಡವರು ಅಂತ ದೂರ ಇಟ್ರೆ ಅವ್ರು ದೂರನ ಆಗ್ಬಿಡ್ತಾರೆ.
ಹ್ಮ್.
ಇದು ಮಾತ್ರ ನೂರಕ್ಕೂ ನೂರು
ಹೌದೌದು. ಹ್ಮ್ ಹ್ಮ್. ಈಗ nimbe krushi ಮಾಡ್ಬೇಕನ್ನೋರಿಗೆ ಒಂದು ಕಿವಿ ಮಾತು ಏನು ಹೇಳ್ತೀರಿ? nimbe krushi ಹಾಂ ಮಾಡ್ಬೇಕನ್ನೋರಿಗೆ.
ಮಾಡ್ಬೇಕನ್ನೋರಿಗೆ ಅವ್ರಿಗೆ ಇಷ್ಟ ರೀ ಅದು.
ಹಾಂ.
ತಾಳ್ಮೆ ನಾಲ್ಕು ವರ್ಷ ಇರ್ತೀನಿ ಮಾಡ್ತೀನಿ ಅಂದ್ರೆ ಮಾಡ್ಬೋದು.
ಹ್ಮ್.
ಕೆಲವೊಬ್ಬ ರೈತ ತಾಳ್ಮೆ ನಾಲ್ಕು ವರ್ಷ ಅಂತ ಇರೋಕೆ ಆಗಲ್ಲ, ಆಗೋದಿಲ್ಲ ರೀ.
ಹೌದೌದೌದು. ಹ್ಮ್.
ಯಾಕೆ ನನ್ನ ಜೊತೆಗೆ ನನಗಿಂತ ಮುಂಚೆ ಇವ್ರ ಜೊತೆಗೆ ನಲ್ವತ್ತು ಎಕರೆ ಮಾಡಿದ್ರಂತ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಾಗ ರೀ.
ಹ್ಮ್. ಹ್ಮ್.
ಹೌದಿಲ್ಲ ಸರ? ನಲ್ವತ್ತು ಎಕರೆ ಮಾಡಿದ್ರ ಅದು ಎಲ್ಲೇ ಒಬ್ರು ಉಳಿದ್ರು, ಈಗ ಒಳ್ಳೆ ಇಲ್ಲ ಇಲ್ಲ ಅವ್ರು ತೆಗೆದೋಗೋದು ಬಿಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ.
ಹ್ಮ್. ಹೌದೌದೌದು.
ಯಾಕೆ ನೆಗ್ಲೆಕ್ಟ್ ಮಾಡ್ತಾರೆ ಅಂದ್ರೆ ನಮ್ಮ ರೈತನ ಪರಿಸ್ಥಿತಿ ಏನಂತಂದ್ರೆ ಅದು ಒಂದೊತ್ತಿಗೆ ಒಂದು ಕಪ್ಪು ಟೀ ಕುಡಿಯೋಷ್ಟು ಯೋಗ್ಯ ಪರಿಸ್ಥಿತಿ ಬಂದ್ಬಿಡ್ತೈತಿ.
ಹ್ಮ್.
ಹೊಲ ಲಾಭ ಬರಲ್ಲ ಹೆಂಗ ಅಂತೇಳಿ ಅರ್ಜೆಂಟಿಗೆ ಅಲ್ಪಾವಧಿ ಬೆಳೆ ಮಾಡ್ಕೊಂಡ್ಬಿಡ್ತಾರೆ.
ಹೌದೌದೌದು. ಹ್ಮ್. ಹ್ಮ್ ಹ್ಮ್.
ಅದು ಮತ್ತೆ ಒಳ್ಳೆ ಮೂರು ತಿಂಗಳು ನಾಲ್ಕು ತಿಂಗಳು ಕಿತ್ತದ ಬಿತ್ತದ ಆಕತ್ತೆ.
ಹ್ಮ್.
ಇದು ನಮಗೇನಂತಂದ್ರೆ ನಾನು ಇದನ್ನು ಮಾಡಿದ ಉದ್ದೇಶ ಏನಂತಂದ್ರೆ ನಮ್ಮ ಮಕ್ಕಳು ಐದು ವರ್ಷ ಆದರ್ಶ ಸೆಲೆಕ್ಷನ್ ಆದ ಐದು ವರ್ಷ ಐದು ವರ್ಷ ಸರ್ಕಾರ ವರ್ಷುತ್ತ, ನಾ ಮುಂದೆ I T I ಓದಿಸ್ಬೇಕಲ್ಲ, ಒಂದು ದಿನಕ್ಕೆ ಎರಡು ಸಾವಿರ ರೂಪಾಯಿ ಇನ್ಕಮ್ ಬರೋಂಥದ್ದು ಹುಡುಕ್ಯಾಕ ಪ್ರಯತ್ನ ಮಾಡಾಕತ್ತಿದ್ದೆ.
ಹ್ಮ್. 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 ಹ್ಮ್.
ನುಗ್ಗಿ ಮಾಡಿ ಬಿಡ್ಬೇಕು ನುಗ್ಗಿ ಮಾಡಿ ಬಿಡ್ಬೇಕಂತ ಒಬ್ರು ಹೇಳಿದ್ರೆ ಹಂಗೆ ಹುಡುಕಿ ಅಂತ ಇವ್ರ ಹತ್ರ ಸಿರಾಜ್ ಬೈರ್ ಹತ್ರ ಹೋದ್ವಿ. ಇಲ್ಲಿ ನುಗ್ಗಿ ಒಳಗೆ ನಿಂಬೆ ಮಾಡ್ರಿ ಅಂದ್ರೆ ಆತ್ ಬಿಡು ಚಲೋ ಅಂತ ಮಾಡಿದ್ವಿ. ನಾನು ಒಂದು ದಿವ್ಸಕ್ಕೆ ಎರಡು ಸಾವಿರ ರೂಪಾಯಿ ಇನ್ಕಮ್ ಬಂದ್ರೆ ತಿಂಗಳಿಗೆ ಅರವತ್ತು ಸಾವಿರ ಆಕತ್ತೆ. ಅರವತ್ತು ಸಾವಿರ ರೂಪಾಯಿದಾಗ ನಮ್ಮ ಮನೆತನ ನಾನು ತೊಟ್ಲ ತೂಗುತ್ತೀನಲ್ಲ ಅನ್ನೋ ಧೈರ್ಯ ಬಂತು. ಅದು ಅರವತ್ತು ಸಾವಿರನೂ ಹೊತ್ತು ಸಂದರ್ಭ ಬಂದ್ರೆ ಲಕ್ಷಕ್ಕೂ ಬರಾಕತ್ತೀವಿ. ಇವತ್ತಿಗೆ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಾಕತ್ತಾರ. ಇದೆಲ್ಲ ಕಾರಣ ನಿಂಬೆ ಗಿಡನ ಕಾರಣ.
ಹ್ಮ್ ಹ್ಮ್.
ಮತ್ತು ಇನ್ನೊಂದೇನು ನಮಗೆ ಬರೋದಿಲ್ಲ ರೀ, ನಿಂಬೆ ಗಿಡನ ಕಾರಣ.
<laughs> ಆಯ್ತು ಸರ್.
ಹ್ಞೂ ಎಲ್ಲ ಮಕ್ಕಳು ಒಬ್ಬೊಬ್ಬರು ಮಕ್ಳು ಮೂರು ಮೂರು ಲಕ್ಷ ರೂಪಾಯಿ ಬೈಕ್ ಹತ್ಕೊಂಡು ಅಡ್ಡಾಡ್ತಾರೆ, ನಿಂಬೆ ಗಿಡನ ಕಾರಣ.
ಹ್ಮ್.
ಬೆಳೆಸ್ಬೇಕು ನಮ್ಮ ಮಕ್ಕಳು ಯಾವ ರೀತಿ ನಾವು ಜೋಪಾನ ಮಾಡ್ತೀವಿ, ನಮ್ಮ ಹಚ್ಚಿದ ಗಿಡಗಳನ್ನು ಆ ರೀತಿ ನಾವು ಬೆಳವಣಿಗೆ ಮಾಡಿದ್ರೆ ಒಳ್ಳೆಯ ಲಾಭ ಆಗ್ತೈತೆ.
ಹ್ಮ್.
ನಾವು ಅದ್ರಾಗ ಭೇದ ಭಾವನೆ ಮಾಡಿದ್ವಿ ಅಂದ್ರೆ ನಮಗೆ ಲಾಭ ಆಗಲ್ಲ. ನಾವು ಪ್ರೀತಿ ಎಷ್ಟು ಇಟ್ಟು ಮಾಡ್ತೀವಿ ಅದು ನಮ್ಗೆ ದೊಡ್ಡದಾಗಿ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ.
ಮನೆ ಮುಂದೆ ಬರೇ ಒಂದು ಮರ ಹಚ್ಚಿದ್ರು ಕೂಡ ನಮಗೆ ಕುಂದ್ರಕ್ಕೆ ನೆರಳಾಗತ್ತೆ ರೀ.
ಹೌದೌದು.
ಅದು ಹಣ್ಣಿನ ಮರ ಹಚ್ಚಿದ್ರೆ ಅಂದ್ರೆ ವರ್ಷಕ್ಕೊಂದ್ಸಲ ನಮ್ಗೆ ಹಣ್ಣು ಕೊಡ್ತಿರ್ತ.
ಹ್ಞೂ.
ಅದೇ ಥರ ಇದು ನಮಗೆ ರೆಗ್ಯುಲರ್ ಆಗಿ ಬರುವಂಥ ಬೆಳೆ, ಬಡವ್ರ ಬೆಳೆ.
ಹೌದೌದು.
ನಿಧಾನವಾಗಿ ನಮ್ಮ ಹತ್ರ ತಾಳ್ಮೆ ಇದ್ರೆ ಇದರಂಥ ಸಂಪತ್ತು ಯಾವ್ದಲ್ಲ.
ನಿಧಾನವೇ ಪ್ರಧಾನ. ನಿಧಾನವೇ ಪ್ರಧಾನ.
ಹೌದು,
ಹ್ಞೂ ಹ್ಞೂ
ನನಗೆ ಆಗಿದ್ದು. ಯಾಕಂದ್ರೆ ನಾನು ಊಟ ಹೇಳಿದ್ದು ಮಾಡ್ಕೊಂತ ಕುಂತ್ರ ನಂಬಲ್ಲ ಇವತ್ತಿನ ಜನ.
ಹ್ಞೂ. <laughs> ಹೌದೌದೌದು ಸರ್.
ಅದನ್ನ ಹೇಳೋದು ಅವಶ್ಯಕತೆ ಇಲ್ರಿ.
<laughs>
ಅದು ಇದೇನ್ರಿ, ಒಂದೊಂದು ಟೈಮ್ದಾಗೆಲ್ಲ ಸಾವಿರ ಸಾವಿರ ಚೀಲ ಗೊಂಜಾಳ ಬೆಳೆದೀವಿ, ಸಾವಿರ ಸಾವಿರ ಚೀಲ ಶೇಂಗಾ ಬೆಳೆದೀವಿ.
ಹ್ಞೂ ಹ್ಞೂ ಹ್ಞೂ.
ಅದು ನಮ್ಮ ಸ್ವಾತಂತ್ರ್ಯದಲ್ಲ.
ಹೌದೌದೌದು.
ಈಗೇನು ಮಾಡಕತ್ತೀವಿ ಅಲ್ಲಿ, ಇದು ಸ್ವಾತಂತ್ರ್ಯ. ಈಗ ಅಕಸ್ಮಾತ್ ಅವತ್ತಿಗೆ ನಾವು ಕಷ್ಟಪಟ್ಟು ದುಡ್ದದ್ದು ನೋಡಿದಂಥ ಹಿರೇ ಯಜಮಾನ ರೈತರು ನೋಡಿದವರು ಹೇಳ್ತಾರ, ಅವ್ರದ್ದು ಇವತ್ತಿಗೆ ಯಾರು ನಂಬಲ್ಲ, ಇವತ್ತಿನ ಯುವಕರು ನಂಬಗಲ್ಲ.
ಸ್ವತಂತ್ರ ಇದು. ಹ್ಞೂ ಹ್ಞೂ. ಹೌದೌದೌದು.
ಅದಕ್ಕೆ ಇದು ನಿಜವಾಗ್ಲೂ ಇದೇನು ಕಣ್ಣಿಗೆ ಕಾಣುತ್ತೆ ಇದನ್ನಷ್ಟೇ ಹೇಳ್ಬೇಕು, ಹಿಂದಲ್ದು ಯಾವ್ದು ಹೇಳ್ಬಾರ್ದು.
ಹ್ಞೂ ಹ್ಞೂ.
ನಾವೆಲ್ಲ ಹಿಂದ.
ಹೌದೌದೌದು. ಅಷ್ಟು ಬೆಳೆದ್ವಿ ಇಷ್ಟು ಬೆಳೆದ್ವಿ ಅಂತ ಏನು ಹೇಳ್ಬಾರ್ದು. ದೇವೇಂದ್ರಪ್ಪಣ್ಣ, ತುಂಬ ಧನ್ಯವಾದ ತಮ್ಮ ಮಾಹಿತಿಗೆ.
ನಮಸ್ಕಾರ.
ಹಿಂಗೆ ನಿಮ್ಮ ಕೃಷಿ ಜೀವನ ಮುಂದುವರಿತಾ ಇರಲಿ.
ನಮ್ಮಂಗೆ ಎಲ್ಲ ರೈತರು ಆಗ್ಬೇಕು.
ನನ್ನಂಥ ನಮ್ಮಂಥ ಎಷ್ಟೋ ಯುವಕರಿಗೆ ಮಾದರಿ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ತುಂಬ ಧನ್ಯವಾದ.
ನಮಸ್ಕಾರ.